ಆಯ್ತಾಯ್ತು, ವಿಡಿಯೋ ಆಗ್ತದೆ, ವಿಡಿಯೋ ಆಗ್ತದೆ, ವಿಡಿಯೋ ಆಗ್ತದೆ.
ನೀವು ಕಾಸು
ವಿಡಿಯೋ ಇದೆ, ಇದ್ರಲ್ಲಿದೆ ವಿಡಿಯೋ ಇದೆ.
ಕೊಡ್ರಿ, ವಾಪಸ್ ಕೊಡ್ರಿ ಇವಾಗ.
ಕಾಸು ಇಸ್ಕೊಡ್ರಿ, ಬನ್ನಿ ಬಾ.
ನಾವು ನೋಡಿದ್ರಿ ವಿಡಿಯೋ ಇದೆ. ಫಸ್ಟ್ ಕಾಸು ವಾಪಸ್ ಕೊಡ್ರಿ. ಏನು ಗಾಡಿ ಮೂವ್ ಮಾಡ್ತಾ ಇದ್ದೀರಾ?
ಏಯ್, ಏ, ನಿಲ್ಸ್ರಿ. ಏ, ನೋಡ್ರಿ. हाँ, कितना दिया किलो? कितना दिया पैसा? ಆಯ್ತಾಯ್ತು, ವಿಡಿಯೋ ಆಗ್ತದೆ, ವಿಡಿಯೋ ಆಗ್ತದೆ, ವಿಡಿಯೋ ಆಗ್ತದೆ.
ನೀವು ಕಾಸು
ವಿಡಿಯೋ ಇದೆ, ಇದ್ರಲ್ಲಿದೆ ವಿಡಿಯೋ ಇದೆ.
ಕೊಡ್ರಿ, ವಾಪಸ್ ಕೊಡ್ರಿ ಇವಾಗ.
ಕಾಸು ಇಸ್ಕೊಡ್ರಿ, ಬನ್ನಿ ಬಾ.
ನಾವು ನೋಡಿದ್ರಿ ವಿಡಿಯೋ ಇದೆ, ವಿಡಿಯೋ ಇದೆ.
ನೀವು ಕೊಟ್ಟಿದ್ದ ನೋಡಿದ್ರಿ.
हम बाहर लोग का है, हमें जबरदस्त।
पैसा दिया क्या? पैसा दिया इसका?
ಕೊಡ್ರಿ.
ಏ ಬರ್ರಿ.
ನಿಮ್ಗೆ.
ಏ ಬರ್ರಿ, ಕಾಸು ವಾಪಸ್ ಕೊಡ್ರಿ.
बाहर लोग का है।
मालूम भैया, मेरे को मालूम है। हाँ, आ जाओ।
ಫಸ್ಟ್ ಕಾಸು ವಾಪಸ್.
आ जाओ इधर।
ಫಸ್ಟ್ ಕಾಸು ವಾಪಸ್ ಕೊಡ್ರಿ. ಏನು ಗಾಡಿ ಮೂವ್ ಮಾಡ್ತಾ ಇದ್ದೀರಾ?
ಏಯ್, ಏ, ನಿಲ್ಸ್ರಿ. ಏ, ನೋಡ್ರಿ.
मारता है, हमें पैसा नहीं दिया।
हाँ, कितना दिया किलो? कितना दिया पैसा?
100 रुपए।
100 रुपए दिया।
100 रुपीज है।
हाँ।
हाँ, क्या?
वो नहीं दिया तो मार तो बोलता है, वो महाराष्ट्र का इधर क्यों आया बोलता है।
ಗಾಡಿ ನಂಬರ್ ಇದು ಮಾಡ್ಕೊಂಡಿದ್ದೀರಾ ಅವ್ರದ್ದು?
ಐತೆ ಐತೆ, ಇದ್ರೊಳಗಡೆ ಐತೆ. ಕಟ್ ಮಾಡಿ.
वो हमें क्या करता है?
ಆಯ್ತಾಯ್ತು, ವಿಡಿಯೋ ಆಗ್ತದೆ, ವಿಡಿಯೋ ಆಗ್ತದೆ, ವಿಡಿಯೋ ಆಗ್ತದೆ.
ನೀವು ಕಾಸು
ವಿಡಿಯೋ ಇದೆ, ಇದ್ರಲ್ಲಿದೆ ವಿಡಿಯೋ ಇದೆ.
ಕೊಡ್ರಿ, ವಾಪಸ್ ಕೊಡ್ರಿ ಇವಾಗ.
ಕಾಸು ಇಸ್ಕೊಡ್ರಿ, ಬನ್ನಿ ಬಾ.
ನಾವು ನೋಡಿದ್ರಿ ವಿಡಿಯೋ ಇದೆ, ವಿಡಿಯೋ ಇದೆ.
ನೀವು ಕೊಟ್ಟಿದ್ದ ನೋಡಿದ್ರಿ.
हम बाहर लोग का है, हमें जबरदस्त।
पैसा दिया क्या? पैसा दिया इसका?
ಕೊಡ್ರಿ.
ಏ ಬರ್ರಿ.
ನಿಮ್ಗೆ.
ಏ ಬರ್ರಿ, ಕಾಸು ವಾಪಸ್ ಕೊಡ್ರಿ.
बाहर लोग का है।
मालूम भैया, मेरे को मालूम है। हाँ, आ जाओ।
वो नहीं
ಫಸ್ಟ್ ಕಾಸು ವಾಪಸ್.
आ जाओ इधर।
ಫಸ್ಟ್ ಕಾಸು ವಾಪಸ್ ಕೊಡ್ರಿ. ಏನು ಗಾಡಿ ಮೂವ್ ಮಾಡ್ತಾ ಇದ್ದೀರಾ?
ಏಯ್, ಏ, ನಿಲ್ಸ್ರಿ. ಏ, ನೋಡ್ರಿ.
मारता है, हमें पैसा नहीं दिया।
हाँ, कितना दिया किलो? कितना दिया पैसा?
100 रुपए।
100 रुपए दिया।
100 रुपीज है।
हाँ।
हाँ, क्या?
वो नहीं दिया तो मार तो बोलता है, वो महाराष्ट्र का इधर क्यों आया बोलता है।
ಗಾಡಿ ನಂಬರ್ ಇದು ಮಾಡ್ಕೊಂಡಿದ್ದೀರಾ ಅವ್ರದ್ದು?
ಐತೆ ಐತೆ, ಇದ್ರೊಳಗಡೆ ಐತೆ. ಕಟ್ ಮಾಡಿ.
वो हमें क्या करता है?
ಆಯ್ತಾಯ್ತು, ವಿಡಿಯೋ ಆಗ್ತದೆ, ವಿಡಿಯೋ ಆಗ್ತದೆ, ವಿಡಿಯೋ ಆಗ್ತದೆ.
ನೀವು ಕಾಸು
ವಿಡಿಯೋ ಇದೆ, ಇದ್ರಲ್ಲಿದೆ ವಿಡಿಯೋ ಇದೆ.
ಕೊಡ್ರಿ, ವಾಪಸ್ ಕೊಡ್ರಿ ಇವಾಗ.
ಕಾಸು ಇಸ್ಕೊಡ್ರಿ, ಬನ್ನಿ ಬಾ.
ನಾವು ನೋಡಿದ್ರಿ ವಿಡಿಯೋ ಇದೆ, ವಿಡಿಯೋ ಇದೆ.
ನೀವು ಕೊಟ್ಟಿದ್ದ ನೋಡಿದ್ರಿ.
हम बाहर लोग का है, हमें जबरदस्त।
पैसा दिया क्या? पैसा दिया इसका?
ಕೊಡ್ರಿ.
ಏ ಬರ್ರಿ.
ನಿಮ್ಗೆ.
ಏ ಬರ್ರಿ, ಕಾಸು ವಾಪಸ್ ಕೊಡ್ರಿ.
बाहर लोग का है।
मालूम भैया, मेरे को मालूम है। हाँ, आ जाओ।
वो नहीं
ಫಸ್ಟ್ ಕಾಸು ವಾಪಸ್.
आ जाओ इधर।
ಫಸ್ಟ್ ಕಾಸು ವಾಪಸ್ ಕೊಡ್ರಿ. ಏನು ಗಾಡಿ ಮೂವ್ ಮಾಡ್ತಾ ಇದ್ದೀರಾ?
ಏಯ್, ಏ, ನಿಲ್ಸ್ರಿ. ಏ, ನೋಡ್ರಿ.
ये मारता है, हमें पैसा नहीं दिया तो।
हाँ, कितना दिया?
मारता है, पैसा नहीं दिया।
किलो कितना दिया पैसा?
100 रुपए।
100 रुपए दिया।
100 रुपीस.
हाँ।
हाँ, क्या?
वो नहीं दिया तो मारतो बोलता है, वो महाराष्ट्र का इधर क्यों आया बोलता है।
ಗಾಡಿ ನಂಬರ್ ಇದು ಮಾಡ್ಕೊಂಡಿದ್ದೀರ ಅವ್ರದ್ದು?
ಐತೆ ಐತೆ, ಇದ್ರೊಳಗಡೆ ಐತೆ. ಕಟ್ ಮಾಡಿ.
वो हमें क्या करता है?
ಆಯ್ತು ಆಯ್ತು, ವಿಡಿಯೋ ಆಗ್ತದೆ, ವಿಡಿಯೋ ಆಗ್ತದೆ, ವಿಡಿಯೋ ಆಗ್ತದೆ.
ನೀವು ಕಾಸು
ಕಾಸು
ಕಾಸು ಕೊಟ್ಟಿಲ್ಲ.
ವಿಡಿಯೋ ಇದೆ, ಇದ್ರಲ್ಲಿ ಇದೆ, ವಿಡಿಯೋ ಇದೆ.
ಕಾಸು ಕೊಟ್ಟಿಲ್ಲ ಹೇಳಿ. ಕೊಡ್ರಿ, ವಾಪಸ್ ಕೊಡ್ರಿ ಇವಾಗ.
ಕಾಸು ಇಸ್ಕೊಡ್ರಿ, ಬನ್ನಿ ಬಾ.
ನಾವು ನೋಡಿದ್ರಿ, ವಿಡಿಯೋ ಇದೆ, ವಿಡಿಯೋ ಇದೆ.
ನೀವು ಕೊಟ್ಟಿದ್ದ ನೋಡಿದ್ವಿ.
हम बाहर लोग का है, हमें जबरदस्ती।
पैसा दिया क्या? पैसा दिया इसका?
ವಾಪಸ್ ಕೊಡ್ರಿ.
ಏ ಬರ್ರಿ, ಏ ಬರ್ರಿ, ಕಾಸು ವಾಪಸ್ ಕೊಡ್ರಿ.
ನಿಮ್ಗೆ.
बाहर लोग का है।
मालूम भैया, मेरे को मालूम है। हाँ, आ जाओ।
ಕೊಡಿ ಫಸ್ಟ್ ಕಾಸು ವಾಪಸ್ಸು.
आ जाओ इधर।
ಫಸ್ಟ್ ಕಾಸು ವಾಪಸ್ ಕೊಡ್ರಿ. ಏನು ಗಾಡಿ ಮೂವ್ ಮಾಡ್ತಾ ಇದ್ದೀರಾ?
ಏಯ್ ಏ, ನಿಲ್ಸ್ರಿ. ಏ, ಏ, ನೋಡ್ರಿ.
ನೀವು
ये मारता है, हमें पैसा नहीं दिया तो।
हाँ, कितना दिया?
मारता है, पैसा नहीं दिया।
किलो कितना दिया पैसा?
100 रुपए।
100 रुपए दिया।
100 रुपीस.
हाँ।
हाँ, क्या?
वो नहीं दिया तो मारतो बोलता है, वो महाराष्ट्र का इधर क्यों आया बोलता है।
ಗಾಡಿ ನಂಬರ್ ಇದು ಮಾಡ್ಕೊಂಡಿದ್ದೀರ ಅವ್ರದ್ದು?
ಐತೆ ಐತೆ, ಇದ್ರೊಳಗಡೆ ಐತೆ. ಕಟ್ ಮಾಡಿ.
वो हमें क्या करता है?